ಓ ಅಣ್ಣ,
ನೀರು ಒಂದಪ್ಪ, ನೀರು ತಂದು ತೋರ್ಬಿಡ್ರಪ್ಪ ಇವಕ್ಕೆ. ಏಯ್ ಎತ್ಕತ್ತ ಮ್ಯಾಕೆ.
ಭಾರಿ ಇದೆ. ಸ್ವಾಮಿ, ತಮ್ಮ ಹೆಸರು ಹೇಳಿ ಅಣ್ಣ.
ನಮ್ಮ ಹೆಸರು ಹೊಸಮಾವನಕೆರೆ ಅಕ್ಕೆ ಬಳೊಬ್ಳಿ.
ಹಾಂ ಹಾಂ.
ಹೊಸಮಾವನಕೆರೆ ಅಂತ, ಓರಿ ಕರಿಗೌಡ್ರ ಮಗ ಕುಮಾರ ಅಂತ.
ಕರಿಗೌಡ್ರು ಅಂತ, ಹೋರಿ ಕರಿಗೌಡ್ರು.
ಹಾಂ, ಓರಿ ಕರಿಗೌಡ್ರ ಮಗ ಕುಮಾರ ಅಂತ.
ಹಾಂ, ನೀವು ಭಾಳ ಹೆಸರುವಾಸಿ, ಕೇಳಿದ್ದೀವಿ ನಿಮ್ಮದೆಲ್ಲ.
ಬೀಜದೋರಿಲಿ ಸಾಮಾನ್ಯ ನಮ್ಮ ತಾಯಿ ಅಪ್ಪನ ಮನೇಲೂ ಬೀಜದೋರಿ ಕಟ್ತಿದ್ರು, ನಮ್ಮ ತಂದೆ ಅಪ್ಪನ ಮನೇಲೂ ಬೀಜದೋರಿ ಕಟ್ತಿದ್ರು.
ಹಾಂ ಹಾಂ ಹಾಂ.
ನಾವು ಪೂರಾ ಕಾಲದಿಂದ ಹೋರಿ ಕಟ್ಕೊ ಬಂದೀವಿ.
ಓ, ಎರಡು ಮನೆ ಎರಡು ಕಡೆಯಿಂದನೂ ನಿಮಗೆ.
ಮಂಡಗನಹಳ್ಳಿ ಅವರು, ನಮ್ಮ ತಾಯಿ ಹೊಸಗರಾರದ ಹೋಬ್ಳಿ ಕ್ಯಾರನಾರ ತಾಲೂಕು ಮಂಡಗನಹಳ್ಳಿ ಅಂತ.
ಹಾಂ ಹಾಂ ಹಾಂ.
ಅವರು ಪೂರಾ ಕಾಲದಿಂದ ಹೋರಿ ನರ್ಸೆ ಓಡ್ರು ಅಂತಲೇ ಬೀಜದೋರಿ ಕಟ್ತಿದ್ರು.
ಈಗಲೂ ಕಟ್ತಾ ಇದ್ದಾರ ಅಲ್ಲಿ ಮನೇಲಿ?
ಈಗಲೂ ಕಟ್ತಾವ್ರೆ.
ಹಾಂ
ನಮ್ಮ ತಾಯಿ ತಂದೆ ಬದಲಿಗೆ ನಾವು ಕಟ್ತಾವಿ, ನಮ್ಮ ಚಿಕ್ಕಪ್ಪನ ಮಗ.
ಹಾಂ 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 ಹಾಂ.
ಅವರು ಬೂಕನಕೆರೆ ಹೋಬ್ಳಿ, ಹೊಸ್ಮ ಹಳೆ ಮಾವಿನಕೆರೆ.
ಹಳೆ ಮಾವಿನಕೆರೆ.
ನಾವು ಬೂಕನಕೆರೆ ಹೋಬ್ಳಿ ಹಳೆ ಮಾವಿನಕೆರೆಯಿಂದಲೇ ಬಂದು ಅಕ್ಕೆಬಾಳ ಹೋಬ್ಳಿ ತಾವು ಹೊಸ ಮಾವಿನಕೆರೆ ಗುಡ್ಲು ಅಂತ ಕಟ್ಕೊಂಡ್ರು ಕನ್ನಂಬಾಡಿ ಕಟ್ಟೆ ಕಟ್ತಾಗ.
ಓ ಹೌದಾ?
ಕನ್ನಂಬಾಡಿ ಕಟ್ಟೆ ಕಟ್ತಾಗ ನಾವು ಅಲ್ಲಿಂದ ಬಂದು ಸೇರ್ಕೊಂಡರು.
ಯಾವ ಊರಿಗೆ ಬರ್ತದೆ ಅದು? ಯಾವ ಊರಿಗೆ ಸೇರ್ತದೆ ನಿಮ್ಮ ಹೊಸ?
ಅದು ಅಕ್ಕೆಬಾಳ ಹೋಬ್ಳಿಗೆ ಸೇರ್ತದೆ. ನಮ್ಮದು ಆಲಂಬಡಿ ಕೌಲ್ ಪಂಚಾಯತಿ, ಅಕ್ಕೆಬಾಳ ಹೋಬ್ಳಿ.
ಹಾಂ ಹಾಂ ಹಾಂ. ಹೋದ್ ಸರಿ ಇದ್ರಲ್ಲಿ ಮಾಡಿದ್ವಿ ನಿಮ್ಮದು
ಬೇಬಿಲಿ ಮಾಡಿದಿರಿ,
ಹೇಮಗಿರಿನಲ್ಲಿ ನಾರಾಯಣ ಸ್ವಾಮಿ ಅವ್ರಿಗೆ ಕೊಟ್ಟಿದ್ರಲ್ಲ.
ಹೇಮಗಿರಿಲಿ ನಾರಾಯಣ ಸ್ವಾಮಿ ಕೊಟ್ಟಾಗ ನೀವೇ ಬಂದಿದ್ರಲ್ಲ, ಅವ್ರಿಗೂ 2.5 ಕೊಟ್ಟಿದ್ದು.
ಹೌದು ಹೌದು
ಅವರು ನಾವು 1.75 ಕೊಟ್ಟಿದ್ದು, ಅವರು 3.5 ಲಕ್ಷಕ್ಕೆ ಮಾರಿ ಇವ್ರಿಗೆ ಇವ್ರ ತಗೊಬಂದರು, ತಮಿಳ್ನಾಡು ಶ್ರೀಕಂಠಪ್ಪಂತವ್ ತಗೊಬಂದರು.
ಹೌದೌದು. ಹಾಂ, ಕರೆಕ್ಟು ಕರೆಕ್ಟು.
ಈಗ ಅದೆಲ್ಲೋ ಅಲ್ಲೇ ಬೆಂಗಳೂರು ಸುತ್ತಕ್ಕೆ ಬಂದಿದಂತೆ. ನಾನು ನೋಡಿ ನಾನು ಕೊಟ್ಟಿದ್ದು ನಾರಾಯಣ ಸ್ವಾಮಿ ಕೊಟ್ಟಿದ್ನಲ್ಲ, ಅದು ಸಿಂಗಲ್ ಬಂದಿದ್ದದಂತೆ.
ಹಾಂ, ಹೌದಾ?
ಅವ್ರ ಜೊತೆ ತಕೊ ಹೋಗಿದ್ರು, ಇಲ್ಲೇ ಜೊತೆ ಮಾಡ್ಕೊಂಡು ಈಗ ಅಲ್ಲಿ ಬಂದಿದ್ದದಂತೆ.
ಹಾಂ, ಭಾರಿ ಭಾರಿ ಇದು ಹೋರಿಗಳು ಕೊಡ್ತೀರಾ ನೀವು, ನೋಡಿ ಹೆಂಗಿದೆ ಇದು.
ಹಾಂ, ಬೀಜದೋರಿ ಸಹ ಇದು 3 ವರ್ಷ ಆಯ್ತು ತಂದೆ.
ಹಾಂ, ಹೌದಾ?
ಇದಕ್ಕೆ ಸಾಮಾನ್ಯ ಮೈಸೂರು, ಹಾಸನ, ಮಂಡ್ಯ, ಚಂದ್ರಪಟ್ಟಣ, ಮೇಲ್ಕೋಟೆ, ಇಲ್ಲಿ ಪಿರಿಯಾಪಟ್ಟಣ ಈ ಕಡೆ ಎಲ್ಲ ಬರ್ತವೆ.
ಹಾಂ
ತೆಳ್ಬೆಳಗ್ ಹಸ್ಗಳು, ಒಳ್ಳೊಳ್ಳೆ ಹಸ ಮಡಗಿರೋರು. ಈ ದನಿನಲ್ಲಿ ಭಾರಿ ಕಾಯಿ ಹಸಿರ ಅಂತ ಜನ ಬರ್ತಾರೆ.
ಹಾಂ, ಅದೇ ಅದೇ.
ಇವೆರಡು ಬಸ್ತಿ ಓರಿ ಮಗ. ಇದೇ ಒಂದು ಹಸಿನಲ್ಲಿ ಹುಟ್ಟಿರೋದು, ಇದೇ ಒಂದು ಹಸಿನಲ್ಲಿ ಹುಟ್ಟಿರೋದು. ಓರಿ ಒಂದೇ ಎರಡಕ್ಕೂ ಬಸ್ತಿ ಓರಿನೇ.
ಓ, ಬಸ್ತಿ ಹೋರಿನೇನಾ? ಹಾಂ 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 ಹಾಂ.
ಏನು ಹೆಸರಿಟ್ಟಿದ್ದೀರಾ?
ಇದಕ್ಕೆ ಇಕ್ರಮ್ ಅಂತ ಇಟ್ಟಿದ್ದೀವಿ.
ವಿಕ್ರಮ್.
ಹಾಂ, ಈಗ ಜನವರಿ 17ಕ್ಕೆ 5 ವರ್ಷದ ಹುಟ್ಟುಹಬ್ಬ ಇದಕ್ಕೆ.
ಹಾಂ ಹಾಂ, ಹೌದಾ?
ಹಾಂ, ಈಗ ಮಾಡಿದ್ದು ಹೋದ್ ಸರಿ ಮಾಡಿದ್ದು ಎಲ್ಲ ಕಳಿಸಿದ್ದು ಮೊಬೈಲ್ಗೆ.
ಹುಡ್ದಬ್ಬ ಮಾಡ್ತಿರ್ತೀರಾ? ಹಾಂ ಹಾಂ
ಇದಕ್ಕಿನ್ನೂ ಹುಟ್ಟುಹಬ್ಬ ಮಾಡಿಲ್ಲ, ಹೆಸ್ರಿಟ್ಟಿಲ್ಲ ಇದಕ್ಕೆ.
ಹಾಂ ಹಾಂ, ಚೆನ್ನಾಗಿದೆ ಅಣ್ಣ. ಖರ್ಚು ಎಷ್ಟು ಬರುತ್ತಣ್ಣ ನಿಮ್ಗೆ ತಿಂಗಳ?
ಖರ್ಚು ತಿಂಗಳ ಬರ್ತದೆ. ಈಗ ನಮ್ಮ ಮನೇಲಿ ಇನ್ನೂ ಒಂದು 10-12 ರಾಸ, ಒಟ್ಕೊಂದು 25 ರಾಸವೆ.
ಹಾಂ,
ತಿಂಗ್ಳಿಗೆ 6,000 7,000 ಖರ್ಚು ಬರ್ತದೆ.
ಖರ್ಚು ಬರ್ತದೆ. ಹೌದು ಹೌದು. ಯಾಕೆ ನೀವು ಕೆಲ ತಿಂಡಿ ಚೆನ್ನಾಗಿ ಕೊಡ್ಬೇಕು.
ಮನೆ ತಿಂಡಿ ಅಲ್ದೇ 6,000 7,000 ಖರ್ಚು ಆಯ್ತಾ ಇರ್ತದೆ.
ಅದೇ ಅದೇ
ನಾವು ಮಾಡ್ದಂಗೆ ಸಾಕ್ದಂಗೆ ಖರ್ಚು ಮಾಡ್ದಂಗೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು.
ಹೋಗ್ಬೇಕು. ಎಷ್ಟು ಹಸು ಬರ್ತಾವೆ ಒಂದು ತಿಂಗಳಲ್ಲಿ?
ಬರ್ತವೆ ಸಹ. ಈಗ ಒಂದು ದಿವಸದಲ್ಲಿ 2 ಬರೋ ದಿವ್ಸ ಬರ್ತವೆ, 3 ಬರೋ ದಿವ್ಸ ಬರ್ತವೆ, ಬರದೇ ಹೋದ ದಿವ್ಸ ಒಂದೂ ಇಲ್ಲ.
ಒಂದು 50-60 ಅಂತೂ ಬಂದೇ ಬರ್ತಾವಲ್ವಾ?
ತಿಂಗಳಲ್ಲಿ 50-60 ಬರ್ತವೆ. 2 ಕ್ವಾಣವೆ, 2 ಇಲಾತಿ ಹೋರಿ ಅವೆ, ಎಲ್ಲರಿಂದ ಒಂದು 50-60 ಬರ್ತವೆ ತಿಂಗಳಲ್ಲಿ.
ಹಾಂ, ಹೌದೇನು?
ಹಾಂ,
ಓಕೆ ಓಕೆ. ಹಾಂ,
ಬರ್ತವೆ.
ಭಾಳ ಸಾಧು ಇದೆಯಲ್ಲ ಅಂದರೆ
ಭಾಳ ಸಾಧು ಸಹ. 2 ವರ್ಷ 3 ವರ್ಷದ ಮಕ್ಕಳೆಲ್ಲ ಇಲ್ಲೆಲ್ಲ ಕೂತ್ಕೊಂಡು ಮನೆ ಕಂಡಾಗ ಮ್ಯಾಲೆಲ್ಲ ಹತ್ತು ಕೂತ್ಕೋತವೆ.
<laughs> ನೋಡಿ ಹೆಂಗಿದೆ.
ಹಾಂ, ಮನೆ ತಾವು ನಾವು ಫೋಟೋ ಹಾಕ್ತೀವಿ ಎಲ್ಲರಿಗೂ,
ನಂದಿನೇ. ಹಾಂ, ನಂದೀಶ್ವರ.
ಫೇಸ್ಬುಕ್ಗೆ ವಾಟ್ಸಪ್ಗೆಲ್ಲ ಹಾಕ್ತೀವಿ, ನೋಡ್ತಾರೆ.
ಅದೇ.
ಭಾರಿ ಸಾಧು ಗುಣ. ಅದರಿಂದ ಇನ್ನೂ 2 ವರ್ಷ ಕೊಡೋದು ಬೇಡ ಅಂತ ಇಟ್ಕೊಂಡಿದ್ದೀನಿ ಅದ.
ಈಗ ಎಷ್ಟಲ್ಲೂ
ಈಗ ಕಡೆ ಆಗದೆ ಸರ್.
ಕಡೆ ಆಗಿದೆ.
ಈ ಬೀಜದವ್ರುಗಳು ಏನು ಮಾಡ್ತವೆ ಅಂದರೆ ಬೇಗ ಬೇಗ ಕಡೆ ಮಾಡಿಬಿಡ್ತವೆ.
ಅದೇ ಅದೇ.
ಓ, ಇದು ಎರಡಲ್ಲಿಗೆ ಈಗ ಬಿದ್ದದೆ.
ಇದೆಷ್ಟಲ್ಲೂ? ಹಾಂ ಹಾಂ. ಕೇಳಿದ್ರೆ ಯಾರಾದರೂ ಏನು ಹೇಳ್ತೀರಿ ರೇಟು?
ಇದು 5.5 ಹೇಳ್ತಾವನಿ ಸರ್, ಇದು 3.5 ಹೇಳ್ತಾವನಿ.
5.5 3.5.
ಹ್ಞೂ
ಚೆನ್ನಾಗಿದೆ ಬಿಡೋಣ. ನೀವು ಹೇಳೋ ರೇಟ್ಗಿಂತ ನೀವು ನಿಮ್ಮ ಖುಷಿ ಮತ್ತು ಸಾಕ್ತಿರಲ್ಲ, ಆ ಪರಂಪರೆ ಉಳಿಸ್ಕೊಂಬಂದಿದ್ದೀರಲ್ಲ, ಅದಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ.
ಹ್ಞೂ ಸ ಈಗ ನಮ್ಗಿಂತಲೂ ಚೆನ್ನಾಗಿ ಸಾಕಿರೋರವ್ರೆ, ನಮ್ಗಿಂತಲೂ ಚೆನ್ನಾಗಿ ಮಡಗಿರೋರವ್ರೆ.
ಅಲ್ಲ, ಇದ್ದಾರೆ ಇದ್ದಾರೆ, ಇಲ್ಲ ಅಂತಲ್ಲ.
ಈಗ ಇದರಲ್ಲಿ ಮರಕ್ಕೆ ಮರ ದೊಡ್ಡ ಮರ ಅದೇ, ನಾವೇ ಹೆಚ್ಚು ಅಂತ ಯಾರು ಹೇಳ್ಕೊಳಂಗಿಲ್ಲ. ಹೇಳ್ಕೊಂಡವ್ರೆ, ನಾವು ಹಂಗೆ ಹೇಳ್ಕೊಳಕ್ಕಿಲ್ಲ.
ಅದೇ ಅದೇ, ನೀವು ನಿಮ್ಮ ದೊಡ್ಡತನ ಅಷ್ಟೇ ಅದು.
ಹಾಂ, ಎಲ್ಲ ಬೇಕು.
ಹಾಂ
ಈಗ ನಾವೆಲ್ಲರ ಜೊತೆಲೂ ಚೆನ್ನಾಗಿದ್ದೀವಿ, ಬೀಚ್ದವ್ರು ಕೂಟೆ ಎಲ್ಲಾರ ಕೂಟು ಚೆನ್ನಾಗಿದ್ದೀವಿ. ಆಗರೋ ಚೆನ್ನಾಗವನೆ ಕುಮಾರ್, ಪರವಾಗಿಲ್ಲ, ಸುಳ್ಳು ಹೇಳಕ್ಕಿಲ್ಲ, ತಡ್ಕಲ್ ಮಾಡಕ್ಕಿಲ್ಲ ಅಂತಾನೆ.
ಹಾಂ,
ಆಗ್ದರೋನು ಏ ಅವ್ನು ಅಷ್ಟು ಸುಳ್ಳು ಹೇಳ್ತಾನೆ, ಇಷ್ಟು ಸುಳ್ಳು ಹೇಳ್ತಾನೆ ಅಂತ ಅಂತಾರೆ.
ಅಲ್ಲ, ಎಲ್ಲರನ್ನು ಮೆಚ್ಚಕ್ಕಾಗಲ್ಲ ಬಿಡಿ ಅದು. <laughs>
ಈಗ 100ರಲ್ಲಿ 70 ಜನ ಇತ್ತ ಮಾತಾಡ್ತಾರೆ, 30 ಜನ ಅತ್ತ ಮಾತಾಡ್ತಾರೆ ಸರ್.
ಹಾಂ, ಏನು ಮಾಡೋಕ್ಕಾಗಲ್ಲ.
ನಾವೇನು ಮಾಡೋಕ್ಕಾಗಲ್ಲ, ಮಾತಾಡೋರ್ನ ಬಾಯಿ ಮುಚ್ಕೊಳಕ್ಕಾಗಲ್ಲ, ಒಡೆಯರ್ನ ಕೈ ಹಿಡ್ಕೋಬೋದು.
ಹೌದೌದು ಹೌದೌದು ಹೌದೌದು.
ನಾನು ಯಾರನ್ನೂ ವಿಶ್ವಾಸಿ ಎಂಥರ್ನು ನನ್ಕಿಂತ ಚಿಕ್ಕವ್ರನ್ನೂ ನಾನು ಅಣ್ಣ ಅಂತಲೇ ಮಾತಾಡ್ಸೋದು ಸಾಮಾನ್ಯವಾಗಿ.
<laughs> ಅದೇ ಅದೇ.
ಏಕವಚನದಲ್ಲಿ ಬಹುವಚನದಲ್ಲಿ ಮಾತಾಡ್ಸೋಕ್ಕಿಲ್ಲ.
ಹಾಂ
ಮಾತಾಡೋ ಅಂಥವ್ರಿಗೆ ತೆಪ್ಪು ಮಾಡ್ದವ್ರಿಗೆ ಮಾತಾಡೀನಿ.
ಹಾಂ,
ಆದರೆ ಅವರು ಒಳ್ಳೇದು ತಿಳ್ಕೊತಾರೆ, ಕೆಟ್ಟದ್ದು ತಿಳ್ಕೊತಾರೆ, ನಾವೇನು ಮಾಡೋಂಗಿಲ್ಲ ಸರ್.
ಅದೇ ಅದೇ,
ನಮ್ಮ ಭಾವನೆ ನಾವು ಉಳಿಸ್ಕೊಂಡು ಭಗವಂತನ ಸೇವೆ ಮಾಡಿಕೊಂಡು, ಈ ಬಸವಣ್ಣನ ಸೇವೆ ಮಾಡಿಕೊಂಡು, ನಮ್ಮ ಬದುಕಾಟ ದನ ಕರ ಮಕ್ಕಳು ಮರಿ ಬಂದು ಬಳಗ ಅಂತ ಒಂದು ವಿಶ್ವಾಸದಲ್ಲಿ ಕಾಲ ಕಳ್ಕೊಂಡು ಹೋಯ್ತಾವಿ.
ಅಷ್ಟೇ. ಹಾಂ, ಅದೇ ಅದೇ. ಇದು ಗುಂಡಿಗೆ ನೋಡಿ, ಗೋಪುರ ನೋಡಿ.
ಹಾಂ, ಇದಕ್ಕೆ 3 ಸುಳಿ ಬಿಟ್ರೆ ಇನ್ನು ಯಾವ ಸುಳಿನೂ ಇಲ್ಲ ಸರ್. ಯಾವ ಕಾಲು ಕೈ ಯಾವ ಐಬು ಇಲ್ಲ, ಯಾವ ಅಲ್ಲಿ ಬಿಡೋದೋ ಕಾಲು ಅಮ್ಕೋದೋ ಗುರ್ಸೋ ಒಂದು ಆಳ ಹಾಕ್ಸೋದೋ ಏನಿಲ್ಲ.
ಹಾಂ ಹಾಂ ಹಾಂ,
ಹಸಿಗುವೆ ಎಂಥ ಸಣ್ಣ ಹಸ ಬಂದರೂ ಭಾಳ ನೀಟಾಗಿ ಕಟ್ತದೆ.
ಅದೇ ಅದೇ.
ಸಾಮಾನ್ಯವಾಗಿ ಪಕ್ಕ ವೀಟಿಗೆ ಬಂದಿರೋ ಯಾವ ಒಳಗೆ ಬಂದಿಲ್ಲ. ಹೆಣ್ಗರನೇ 50,000 60,000ಕ್ಕೆ ಮಾರ್ತಾವ್ರೆ.
ಆ ಕರುಗಳೆಲ್ಲ ಹೆಂಗೆ?
ಓರ್ಗಳು ಚೆನ್ನಾಗಿ ಬಿದ್ದವೆ,
ಹಾಂ,
ನಿಮ್ ಇಷ್ಟ, ಹಂಗ ಹಾಕಿರ್ ಚೆನ್ನಾಗಿರೋದು.
ಚೆನ್ನಾಗಿ ಬಿದ್ದವೆ, ಚೆನ್ನಾಗಿ ಬಿದ್ದವೆ.
ಚೆನ್ನಾಗಿ ಬಿದ್ದಾವೆ.
ಮಾಮೂಲಿ ಗೋಡೆ ಬೇಜ್ಗೆ ಎಲ್ಲ ಹಂಗೆ ಹಾಕ್ತಾವ್ರೆ ಅಂತ.
ಹಾಂ, ಏನೋ ಒಳ್ಳೆ ಸೇವೆ ಮಾಡ್ತಾ ಇದ್ದೀರಣ್ಣ ನೀವು ಹಳ್ಳಿ ಕಾರ್ ಇದಕ್ಕೆ.
ಹಾಂ,
ನಿಮ್ಮಂಥವ್ರಿಂದನೇ ಇವತ್ತು.
ಹಂಗೆ ನಮ್ಮ ಫೋನ್ ನಂಬರ್ ಹೇಳ್ಬಿಡ್ತೀನಿ, ಸೇವ್ ಮಾಡ್ಬಿಡು.
ಹಾಂ, ನಿಮ್ಮ ನಂಬರ್ ಬೇಕು.
ಹಾಂ, 97 41 52 26 76.
ಬೇಡ ಸಾಕು ಅಂದ್ರೆ ಅಷ್ಟಕ್ಕೆ ಹಾಕ್ಬೇಕಾದ್ರೆ.
ಹಾಂ, ವಾಟ್ಸಪ್ ಇದೆಯಾ ಅದರಲ್ಲಿ?
ಹಾಂ, ವಾಟ್ಸಪ್ ಐತೆ.
ಹಾಂ.
ಹಾಂ
ಅಣ್ಣ, ನಿಮ್ಮೂರು ಸುತ್ತಮುತ್ತ ಯಾವ್ಯಾವ ಊರುಗಳಲ್ಲಿ ಬೇರೆ ಊರು ಅವ್ರ ಹೆಸರು?
ಹಾಂ, ಬೇರೆದೆಲ್ಲ ಐತೆ. ಊರಿನ ನಾಗಣ್ಣ ಅಂತ ಅವ್ರ ಮಗ ಕಟ್ಟೋದೇ ನಾಗಣ್ಣ ಇಲ್ಲ.
ಹಾಂ, ಆಮೇಲೆ? ಹಾಂ
ಇಲ್ಲಿ ಕಂಚಿನಕೆರೆಯಲ್ಲಿ ಒಂದು 4 ಕಿಲೋಮೀಟ್ರ್ ದೂರದಲ್ಲಿ ಐತೆ.
ಹಾಂ ಹಾಂ ಹಾಂ.
ಇನ್ನು ಹಂಗೆ ಮೋದೂರು, ಗುಮ್ನಳ್ಳಿ,
ಅಲ್ಲ, ಅವ್ರ ಹೆಸರುಗಳಿದ್ದು ಗೊತ್ತಿದ್ರೆ ಒಂದ್ಸರಿ ಹೇಳ್ಬಿಡಿ ಅಣ್ಣ.
ಗುಮ್ನಳ್ಳಿಲಿ ರವೀಶ ಅಂತ, ಕುರ್ಬಳ್ಳಿಲಿ ಒಬ್ಬ ರವೀಶ ಅಂತ ಕಟ್ತಾನೆ.
ಹಾಂ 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 ಹಾಂ
ಇಲ್ಲಿ ಈ ಸಾಲಿಗ್ರಾಮದ ಗುಮ್ನಳ್ಳಿ ರೇವಣ್ಣ ಅಂದ್ಬಿಟ್ಟು ಎಲ್ಲ 25, 30, 40 ಕಿಲೋಮೀಟ್ರ್ ದೂರದಲ್ಲೆಲ್ಲ ಕಟ್ಟವ್ರೆ.
ಹಾಂ. ಎಲ್ಲ ಕೆ ಆರ್ ನಗರ ತಾಲೂಕಿನ?
ಕೆ ಆರ್ ನಗರ, ಕೆ ಆರ್ ಪೇಟೆ, ಹೊಳೆ ನರಸೀಪುರ, ಹುಣಸೂರು ತಾಲೂಕ್ನವರು ಎಲ್ಲ ಅವರೇ.
ಹಾಂ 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 ಹಾಂ.
ಎಲ್ಲ ಕೇಳಿಸ್ತಾ ಚೆನ್ನಾಗಿ.
ಅಣ್ಣ, ಲೈನು ಇದೆ ಎಲ್ಲ ನಿಮ್ಮವೇನೋ ಹೋರಿಗಳು?
ಹಾಂ ಹಾಂ, ಎಲ್ಲ ನಮ್ಮ ವೇಸ.
ಎಷ್ಟಿದಾವೆ ಹೋರಿಗಳು?
ಈಗ 7 ಅವೆ ವೇಸ ಇಲ್ಲಿ.
7 ಹೋರಿ ಕಟ್ಟಿದ್ದೀರಾ ನೀವು?
ಹಾಂ, 7 ಅವೆ.
ಹಾಂ ಹಾಂ
ಎಲ್ಲ ನಾಟಿ ದನನೇ ಒಟ್ಕೊಂದು 25 ರಾಸದೆ ನಾನು, ಯಾವ ಇಲಾತಿ ಇಲ್ಲ.
ಹಾಂ ಹಾಂ ಹಾಂ. ಹೌದಾ?
ವಾಣ ಇಲಾತಿ ಅಂದರೆ HF ಎರಡು ಇಲಾತಿ ಓರಿ ಅವೆ. ಜರ್ಮನ್ ಬ್ರೀಡ್ನಲ್ಲಿ ಒಂದು, HF ಅಲ್ಲಿ ಒಂದು.
ಹಾಂ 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 ಹಾಂ. ಅಲ್ಲ, 7 ನಂದೀಶ್ವರರು ಕಟ್ಕೊಂಡಿದ್ದೀರಲ್ಲ ನಿಮ್ಮ ಇದು.
ಹಾಂ, ಅಯ್ಯೋ, ಈಗ ಅಲ್ಲಿ ನೆಲಮಂಗ್ಲತ್ತವು MLA Chandrappa ಮಾಜಿ 35, 40 ಓರಿ ಒಬ್ಬರೇ ಮಡ್ಗವ್ರೆ.
ಹಾಂ, ಕಟ್ಟಿದ್ದಾರೆ. ಹೌದೌದು, ಅವರು ಮಾಡಿದ್ದಾರೆ.
ಅವರು ಬೇಕಾದಷ್ಟು ಈಗ 1 ಲಕ್ಷಕ್ಕೆ ಕೇಳ್ದವು 2 ಲಕ್ಷ ಕೊಟ್ಟು ತಗೊಂಡೋಗ್ತಾರೆ, 2 ಲಕ್ಷಕ್ಕೆ ಕೇಳ್ದವು 3 ಲಕ್ಷ ಕೊಟ್ಟು ತಗೊಂಡೋಗ್ತಾರೆ.
ಬೇರೆಯವಕ್ಕೆಲ್ಲ ಆರ್ಡರ್ ಕೊಡಿ ಅಣ್ಣ, ಆಮೇಲೆ ಮಾತಾಡ್ತೀನಿ.
ಹಾಗೆ ಅವರು.
ಅವ್ರಿಗೆ ಒಂಥರ ಆಸೆ.
ಹೌದೌದು
ಅವ್ರ ಸೇವೆ ಮಾಡೋಕ್ಕೆ 25, 30 ಜನ ಆಳು ಇಟ್ಕೊಂಡವ್ರೆ, ಮಾಡ್ತಾರೆ.
ಹೌದೌದು. ಹಾಂ,
ಅವ್ರದ್ದೇ ಒಂಥರ ಸೋಕಿಯ ಸೇವೆ ಮಾಡಬೇಕು ಅಂತ ಒಂದು ಆಸೆ.
ಈಗ ಮರ ಬೇಕು ಯಾವ್ಯಾವ ಅಂದ್ಬಿಟ್ಟು ಮಾತಾಡ್ಬಿಟ್ಟು ಕೊಟ್ಬಿಡ್ರಿ.
ಕರೆಕ್ಟು. ಒಂದೊಂದೇ ಸ್ವಲ್ಪ ರೇಟ್ ಹೇಳ್ಕೊ ಬರೋಣ, ರೇಟ್ ಹೇಳಿ. ಇದೆಷ್ಟು ಹೇಳಿದ್ರೆ? 5.
5.5 ಹೇಳ್ತಾವನಿ, ಇದು 3.5 ಹೇಳ್ತಾವನಿ, ಅದು ಮೂರನೇದು 90 ಹೇಳ್ತಾವನಿ ಅದಕ್ಕೆ.
ಹಾಂ, ಇದು 3.5. ಇದು 90?
ಅದು 95 ಹೇಳ್ತೀನಿ ಅದಕ್ಕೆ, ನಾಲ್ಕನೇದಕ್ಕೆ.
ಇದು 95.
ಹಾಂ, ಇದು ಅಲ್ಲಾಗಿಲ್ಲ, ಇದು ಅಲ್ಲಾಗಿಲ್ಲ.
ಇನ್ನೊಂದು ಹಾಕಿಲ್ಲ ಇದು. ಇದು ಆಗಿಲ್ಲ.
ಹಾಂ,
ಇದಕ್ಕೆ ಎಷ್ಟು ಹೇಳ್ತೀರಣ್ಣ? ಇನ್ನು ಕರು
ಇದಕ್ಕೂ 75,000 ಹೇಳ್ತಾವೆ.
75,000. ಎಷ್ಟು ತಿಂಗಳು ಕರು ಇದು?
ಇವೆಲ್ಲ 1.5 ವರ್ಷ ಕರ, 1.5 ವರ್ಷ ಕರ.
1.5 ವರ್ಷ. ಇದು ಎರಡಲ್ಲ?
ಅದು ಎರಡಲ್ಲು. ಅದು ಇಲ್ಲೇ ನಮ್ಮ ಕೆಸ್ತೂರ್ ಕಪ್ಲು ಮಗಣ ಅಂದ್ಬಿಟ್ಟು ಇಲ್ಲೇ ಚುಂಚನಕಟ್ಟೆಗೆ 1 ಕಿಲೋಮೀಟ್ರ್ ಅವ್ರ ಊರು.
ಹಾಂ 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 ಹಾಂ. ಎಷ್ಟು ಹೇಳ್ತೀರಿ ಇದಕ್ಕೆ?
ಅವರು 85,000 ಹೇಳ್ತಾವ್ರೆ.
85. ಅವರಲ್ಲಿರುತ್ತಾ ಅದು?
ಅವರಲ್ಲಿ ಇಲ್ಲೇ ಕೆಸ್ತೂರ್ ಕಪ್ಲು ಜಾತ್ರೆಗೆ 1 ಕಿಲೋಮೀಟ್ರ್ ಅವ್ರೂರು.
ಹಾಂ, ಅವ್ರ ಹೆಸರು?
ಮಗಣ ಅಂತ ಇಲ್ಲೇ ಅವರೇ ನೋಡಿ.
ಅಣ್ಣ ನೀವಾ? ನಿಮ್ಮ ಹೆಸರು ಹೇಳಿ ಅಣ್ಣ?
ಚಂದ್ರಶೇಖರ್ ಅಂತ.
ಚಂದ್ರಶೇಖರ್ ಅವರು.
ಹಾಂ, ನಾವು ಈಗ ಒಂದು 5 ವರ್ಷದಿಂದ ಸರ್.
ಯಾವ ಕಾಲದಿಂದ ನೀವು ಕಟ್ಟೋದು? 5 ವರ್ಷದಿಂದ.
ಹಿಂದೆ ನಮ್ಮ ತಾತಿರು ಕಟ್ತಿರೋ, ನಮ್ಮ ಅಪ್ತಿರೋ, ನಾವು ಈಗ 5 ವರ್ಷದಿಂದ ಕಟ್ತೇವೆ.
5 ವರ್ಷದಿಂದ ಕಟ್ತಿದ್ದೀರಿ.
ಹ್ಞೂ ಹ್ಞೂ
ಚೆನ್ನಾಗಿದೆ ಅಣ್ಣ, ನೋಡಲಿಕ್ಕೆ ಒಳ್ಳೆ ಗತ್ತಿದೆ, ಒಳ್ಳೆ ತಳಿ.
ಹ್ಞೂ
ಹಸುಗಳು ಎಷ್ಟು ಬರ್ತವೆ ಅದು ತಿಂಗಳ?
ಒಂದು ದಿವ್ಸಕ್ಕೆ ಒಂದು 2-3 ಬರ್ತದೆ.
ದಿವಸಕ್ಕೆ 2-3 ಬರ್ತವೆ. ನಿಮ್ಮ ಕಡೆ ಹಸುಗಳು ಜಾಸ್ತಿ ಇದೆ.
ಹ್ಞೂ
ಹಾಂ, ತಮ್ಮದು ಮೊಬೈಲ್ ನಂಬರ್ ಸರಿ ಹೇಳಿ.
96 32 80 74 23.
ಹಾಂ ಸರಿ.
500 ತಗೊಳಾರ್ ತಗೋತಾರೆ, 1000 ತಗೊಳಾರ್ ತಗೋತಾರೆ.
ಈ ಕಡೆ ಹೋಗೋಣ.
ಹಾಂ, ಬನ್ನಿ ಬನ್ನಿ. ಹಾಂ, ಅಲ್ಲಿ ನಿಲ್ಸೋಣ, ಅಲ್ಲಿ ನಿಲ್ಸು, ಅಲ್ಲೇ ನಿಂತ್ಕೊಳ್ಳಿ.
ಏಯ್
ಅಲ್ಲೇ ಇರಲಿ, ಅಲ್ಲೇ ಇರಲಿ.
ಹಸು ಹೋಯ್ತಾವಲ್ಲ ಹತ್ಕೊಬೇಡ.
ಹಾಂ, ಅದೇ ಅದೇ.
ಏ ಇದ್ ಮಾಡ್ಬಿಡ್ತದೆ. ಕೆಳಗಡೆ ಕಾಲು ನಾಲ್ಕು ಕಾಲು ಕಾಣಿಸ್ಲಿ ಬೇರೆ ಬೇರೆನೆ.
ಮಾಡ್ತಾ ಬಿಡು.
ಹಿಂದ್ಗಡೆ ಬೇಡ, ಹಿಂದ್ಗಡೆ ಬೇಡ.
ಹಾಂ ಹಾಂ ಹಾಂ, ಕಟ್ಬಿಡಿ ಅಣ್ಣ.
ನಿಧಾನಕ್ಕೆ ಹೋಲಿ, ನಿಧಾನಕ್ಕೆ ಹೋಲಿ, ನಿಧಾನಕ್ಕೆ ಹೋಲಿ, ನಿಧಾನಕ್ಕೆ ಹೋಲಿ.
ಆ ಕಡೆ ಬಿಡೋಣ.
ಅದು ಗುಣದಲ್ಲಿ ಭಾರಿ.
ಹಾಂ ಹಾಂ, ಬಿಡಿ.
ನಿಧಾನ ನಿಧಾನ.
ಹಾಂ, ಹಂಗೆ ಇಲ್ಲ, ಹಂಗೆ ಇಲ್ಲ.
ನಮ್ಮ ನಿಂತ್ಕ.
ಇವತ್ತು ಬಿಸಿಲು ಇಲ್ಲ, ಮೋಡ ಆಗ್ಬಿಟ್ಟಿದೆ.
ಇಲ್ಲ, ಒಳಗ್ ಕಾಣೋದಿಲ್ಲ ದನಗಳು.
ಅದೇ ಅದೇ. ಹಾಂ, ಕರ್ಕೊಂಡು ಹೋಗೋಣ.
ಇದು ಮಾಡಿದವರ ಅಷ್ಟೇ.
ಜೋರಾಗಿ ಓಲೆ.
ನೋಡ್ರ.
ಮುತ್ತೀರ.